Hi friends, welcome back to my channel. Pregnancy test ಮಾಡೋದಕ್ಕಿಂತ ಮುಂಚೆನೇ ನೀವು ಗರ್ಭವತಿ ಅಂತ ತಿಳಿಬೋದಾ? ನೀವು ಗರ್ಭವತಿ ಅಂತ ತಿಳಿಬೇಕು ಅಂತ ಹೇಳಿದರೆ ಟೆಸ್ಟ್ ಮಾಡೋದಕ್ಕಿಂತ ಮುಂಚೆನೇ ಈ ಕೆಲವೊಂದು ಸಿಂಪ್ಟಮ್ಸು ನಿಮ್ಮ ದೇಹದಲ್ಲಿ ಕಾಣಬರುತ್ತೆ. ಆ ಕೆಲವು ಸಿಂಪ್ಟಮ್ಸ್ ಯಾವುದು ಅಂತ ನೋಡೋಣ. ಪೀರಿಯಡ್ಸ್ ಮಿಸ್ ಆದ ಏಳು ದಿನದ ನಂತರ ಅಥವಾ ಹತ್ತು ದಿನದ ನಂತರ ಒಂದು ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡಿದ್ರೆ ಪ್ರೆಗ್ನೆನ್ಸಿ ಹೌದು ಅಲ್ವೋ ಅಂತ ತಿಳ್ಕೊಬೋದು. ಕೆಲವೊಂದು ಸಲ ಆ ಟೆಸ್ಟು ಕೂಡ ಫೇಲ್ಯೂರ್ ಆಗುತ್ತೆ. ಒಂದನೇ ತಿಂಗಳಿಂದ ಮೂರನೇ ತಿಂಗಳವರೆಗೂ ಎಷ್ಟೋ ಸಲ ಪ್ರೆಗ್ನೆನ್ಸಿ ಕನ್ಸೀವ್ ಆಗಿದೆಯೋ ಇಲ್ಲವೋ ಅಂತ ತುಂಬ ಜನ ಕನ್ಫ್ಯೂಷನ್ನಲ್ಲೇ ಇರ್ತಾರೆ. ಈ ಕೆಲವೊಂದು ಲಕ್ಷಣಗಳು ನಿಮ್ಮ ದೇಹದಲ್ಲಿ ಕಂಡು ಬಂದಿದ್ದೆ ಆದರೆ ನೀವು ಗರ್ಭವತಿ ಅಂತ ಹಂಡ್ರೆಡ್ ಪರ್ಸೆಂಟ್ ಮನೆಯಲ್ಲೇ ದೃಢಪಡಿಸ್ಕೋಬಹುದು. ಆ ಒಂದು ಲಕ್ಷಣಗಳು ಯಾವುದು? ಮೊದಲನೇದಾಗಿ ನೀರಸ, ತುಂಬ ಟಯರ್ಡ್ ಆಗುವಂಥದ್ದು, ಚಿಕ್ಕ ಚಿಕ್ಕ ಕೆಲಸ ಮಾಡಿದ್ರೂ ಸಹ ಟಯರ್ಡ್ನೆಸ್ ಫೀಲ್ ಆಗುವಂಥದ್ದು, ದೇಹದಲ್ಲಿ ಶಕ್ತಿನೇ ಇಲ್ಲ ಅಂತ ಅನಿಸುವಂಥದ್ದು, ಅಥವಾ ರೆಸ್ಟ್ಲೆಸ್ ಆಗಿ ಬಾಡಿಯಲ್ಲಿ ಫೀಲ್ ಆಗುವಂಥದ್ದು. ಮುಂಚೆ ಮಾಡಿ ಮಾಡ್ತಾ ಇರುವಂಥ ಕೆಲಸಗಳು ಈಸಿಯಾಗಿದ್ದರು ಈಗ ಮಾಡುವಂಥ ಕೆಲಸಗಳು ತುಂಬಾ ಕಷ್ಟ ಅಂತ ಅನ್ಸೋದು, ಅಥವಾ ಸ್ವಲ್ಪ ಕೆಲಸ ಮಾಡಿದ್ರೂ ಸಹ ರೆಸ್ಟ್ಲೆಸ್ ಆಗಿ ಫೀಲ್ ಮಾಡುವಂಥದ್ದು, ಟಯರ್ಡ್ನೆಸ್, ಫಟಿಗ್ನೆಸ್ಸು ಜಾಸ್ತಿ ಇರುವಂಥದ್ದು. ಮುಂದಿನ ಒಂದು ಸಿಂಪ್ಟಮ್ ನೋಡೋದಾದರೆ ಪದೇ ಪದೇ ಹೊಟ್ಟೆ ಹಸಿಯುವಂಥದ್ದು. ಈಗಷ್ಟೇ ಊಟ ಮಾಡಿರ್ತಾರೆ, ಇನ್ನು ಅರ್ಧ ಗಂಟೆಗೆ ಮತ್ತೆ ಹೊಟ್ಟೆ ಹಸಿಯುವಂಥದ್ದು. ಈ ರೀತಿ ಯಾಕೆ ಆಗುತ್ತೆ ಅಂದರೆ ಗರ್ಭದಲ್ಲಿ ಒಂದು ಮಗು ಬೆಳೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಎಕ್ಸ್ಟ್ರಾ ತ್ರೀ ಹಂಡ್ರೆಡ್ ಕ್ಯಾಲೋರೀಸ್ ಬೇಕಾಗಿರುತ್ತೆ. ಆದ್ದರಿಂದ ನೀವು ನಾರ್ಮಲಾಗಿ ತಿನ್ನುವಂಥ ಆಹಾರ ಸಾಕಾಗದೆ ಪದೇ ಪದೇ ಒಂದು ಹಸಿವು ಅಂತ ಆಗ್ತಾ ಇರುತ್ತೆ. ಇದೊಂದು ಮುಖ್ಯವಾದ ಸಿಂಪ್ಟಮ್. ಮೂರನೇ ಮುಖ್ಯವಾದ ಸಿಂಪ್ಟಮ್ ಅಂತ ಹೇಳಿದ್ರೆ ದೇಹದಲ್ಲಿ ಆಗುವಂಥ ಬದಲಾವಣೆಗಳು. ಮೊದಲನೇದಾಗಿ ನಿಮ್ಮ ಬ್ರೆಸ್ಟಲ್ಲಿ ಆಗುವಂಥ ಚೇಂಜಸ್ಸು ನೀವು ಸೂಕ್ಷ್ಮವಾಗಿ ಗಮನಿಸ್ಬೋದು. ಬ್ರೆಸ್ಟ್ ಸೈಜ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ, ತುಂಬ ಸೆನ್ಸಿಟಿವ್ ಆಗ್ತಾ ಹೋಗುತ್ತೆ. ಅದರಲ್ಲೂ ಒಂದು ನಿಪ್ಪಲ್ ಸೈಜ್ ಅನ್ನೋದು ಬ್ಲ್ಯಾಕಿಶ್ ಆಗಿ ಸ್ಪ್ರೆಡ್ ಆಗೋದಕ್ಕೆ ಶುರುವಾಗುತ್ತೆ. ಬ್ರೆಸ್ಟ್ ಅನ್ನೋದು ಲೈಟಾಗಿ ಟಚ್ ಮಾಡಿದ್ರೇ ಸ್ವಲ್ಪ ಪೇನ್ಫುಲ್ ಅನ್ಸೋದು, ಒಂದು ನಿಪ್ಪಲ್ ಏರಿಯಾ ಸ್ಪ್ರೆಡ್ ಆಗುವಂಥದ್ದು, ಬ್ಲ್ಯಾಕಿಶ್ ಆಗಿ ಆಗುವಂಥದ್ದು, ಇದು ತುಂಬ ಮುಖ್ಯವಾದ ಸಿಂಪ್ಟಮ್ಸ್. ಈ ಒಂದು ಸಿಂಪ್ಟಮ್ ಗರ್ಭ ಧರಿಸಿದ ಮೊದಲನೇ ದಿನದಿಂದಲೇ ಕಂಡುಬರುತ್ತೆ. ಇನ್ನು ಮುಂದಿನ ಮುಖ್ಯವಾದ ಲಕ್ಷಣ ಅಂತ ಹೇಳಿದ್ರೆ ಆಫನ್ ಯೂರಿನೇಷನ್, ಪದೇ ಪದೇ ಯೂರಿನ್ಗೆ ಹೋಗಬೇಕು ಅಂತ ಅನಿಸ್ತಾ ಇರುವಂಥದ್ದು. ಇದು ದೇಹದಲ್ಲಿ ಆಗುವಂಥ ಹಾರ್ಮೋನಲ್ ಬದಲಾವಣೆಗಳಿಂದ ಈ ಒಂದು ಸಿಂಪ್ಟಮ್ ಕಂಡುಬರುತ್ತೆ. ಮೊದಲ ಮೂರು ತಿಂಗಳಲ್ಲಿ ಪದೇ ಪದೇ ಯೂರಿನೇಷನ್ಗೆ ಹೋಗಬೇಕು, ಆಫನ್ ಆಗಿ ಯೂರಿನೇಷನ್ ಆಗ್ತಾ ಇದೆ ಅಂತ ಹೇಳಿದ್ರೆ ನೀವು ಗರ್ಭ ಧರಿಸಿದ್ದೀರಾ ಅಂತಲೇ ಅರ್ಥ. ಮುಂದಿನ ಮುಖ್ಯವಾದ ಸಿಂಪ್ಟಮ್ ಅಂತ ಹೇಳಿದ್ರೆ ಇಂಪ್ಲಾಂಟೇಷನ್ ಬ್ಲೀಡಿಂಗ್. ನೀವು ಪೀರಿಯಡ್ಸ್ ಆಗದೇ ಇದ್ದರೂ ಸಹ ಪೀರಿಯಡ್ ಟೈಮಲ್ಲಿ ಆ ಡೇಟ್ನಲ್ಲಿ ನಿಮಗೆ ಸ್ವಲ್ಪ ಹೊಟ್ಟೆ ನೋವು, ಕಿಬ್ಬೊಟ್ಟೆ ನೋವು ಕಾಣಿಸ್ಕೊಳ್ಳುವಂಥದ್ದು, ಕೆಲವೊಂದು ಸಲ ಸ್ಪಾಟಿಂಗ್ ಅಥವಾ ಬ್ಲೀಡಿಂಗ್ ಅನ್ನೋದು ಕಾಣಿಸ್ಕೊಳ್ಳುವಂಥದ್ದು. ಯಾಕೆ ಅಂತ ಹೇಳಿದ್ರೆ ದೇಹದಲ್ಲಿ ಒಂದು ಇಂಪ್ಲಾಂಟೇಷನ್ ಪ್ರಾಸೆಸ್ ಅನ್ನೋದು ಆಗ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪನೇ ಸ್ಪಾಟಿಂಗ್ ಅಥವಾ ಬ್ಲೀಡಿಂಗ್ ಅನ್ನೋದು ಈ ಟೈಮಲ್ಲಿ ಉಂಟಾಗುತ್ತೆ. ಇದನ್ನು ಸ್ಪಾಟಿಂಗ್ ಅಥವಾ ಬ್ಲೀಡಿಂಗ್ ಅಂತ ಕರಿತೀವಿ. ಇದು ಪೀರಿಯಡ್ಸ್ ಅಲ್ಲ, ಇಂಪ್ಲಾಂಟೇಷನ್ ಪ್ರಾಸೆಸ್ಸಲ್ಲಿ ಆಗುವಂಥ ಒಂದು ಸಿಂಪ್ಟಮ್. ಈ ಸ್ಪಾಟಿಂಗ್ ಅಥವಾ ಬ್ಲೀಡಿಂಗ್ ಅನ್ನೋದು ಮೊದಲ ಹನ್ನೆರಡು ವಾರದ ಒಳಗಡೆ ನಿಮಗೆ ಕಂಡುಬರುತ್ತೆ.
ಮುಂದಿನ ಒಂದು ಲಕ್ಷಣ ಅಂತ ಹೇಳಿದ್ರೆ ಕಾಲಲ್ಲಿ ಜೋಮು ಹಿಡಿಯುವಂಥದ್ದು. ನೀವು ಮುಂಚೆ ಈ ರೀತಿ ಆಗ್ತಾ ಇರಲ್ಲ, ಈಗ ಆಗ್ತಾ ಇದೆ ಪದೇ ಪದೇ ಅಂತ ಹೇಳಿದ್ರೆ ಇದು ಒಂದು ಪ್ರೆಗ್ನೆನ್ಸಿಯ ಸಿಂಪ್ಟಮ್. ದೇಹದಲ್ಲಿ ಆಗ್ತಾ ಇರುವಂಥ ಹಾರ್ಮೋನಲ್ ಚೇಂಜಸ್ಸಿಂದ ಈ ರೀತಿ ಕಾಲಲ್ಲಿ ಆಗಾಗ್ಗೆ ಜೋಮ್ ಹಿಡಿಯುವಂಥದ್ದು ಆಗುತ್ತೆ. ಮುಂದಿನ ಮುಖ್ಯವಾದ ಸಿಂಪ್ಟಮ್ ಅಂತ ಹೇಳಿದ್ರೆ ಮಾರ್ನಿಂಗ್ ಸಿಕ್ನೆಸ್. ಈ ಒಂದು ಟೈಮಲ್ಲಿ ಮೊದಲ ಒಂದು ಅಥವಾ ಎರಡನೇ ತಿಂಗಳಲ್ಲಿ ನಿಮಗೆ ಏನೂ ತಿನ್ನೋದಕ್ಕೆ ತೋಚ್ತಾ ಇರಲ್ಲ, ಏನೂ ರುಚಿನೂ ಸಹ ಅನ್ನಿಸ್ತಾ ಇರಲ್ಲ. ಕೆಲವ್ರಿಗೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ವಾಮಿಟಿಂಗ್ ಸೆನ್ಸೇಷನ್, ವಾಮಿಟಿಂಗ್ ಆಗುವಂಥ ಒಂದು ಸಿಂಪ್ಟಮ್ಸು ಸಹ ಕಂಡು ಬರುತ್ತೆ. ಈ ರೀತಿ ಆಗ್ತಾ ಇದ್ದರೆ ಅದು ಖಂಡಿತವಾಗ್ಲೂ ಒಂದು ಪ್ರೆಗ್ನೆನ್ಸಿ, ನೀವು ಕನ್ಸೀವ್ ಆಗಿದ್ದೀರಾ ಅಂತ ಅದರ ಅರ್ಥ. ಮುಂದಿನ ಕೆಲವೊಂದು ಸಿಂಪ್ಟಮ್ ಅಂತ ಹೇಳಿದ್ರೆ ಕೆಲವ್ರಿಗೆ ಸಿಗರೇಟ್ ಸ್ಮೆಲ್ ಅಂದರೆ ಆಗ್ತಾ ಇರಲ್ಲ, ಕೆಲವ್ರಿಗೆ ಅಡುಗೆ ಮನೆಯಲ್ಲಿ ಒಗ್ಗರಣೆ ಸ್ಮೆಲ್ ಅಂದರೆ ಆಗ್ತಾ ಇರಲ್ಲ, ಗೋಧಿ ಹಿಟ್ಟು ಕಲಿಸ್ತಾ ಇರುವಂಥ ಸ್ಮೆಲ್ ಅಂದರೆ ಆಗ್ತಾ ಇರಲ್ಲ. ಈ ರೀತಿ ಕೆಲವೊಂದು ಸ್ಮೆಲ್ ಅಂದರೆ ಒಂದು ಅಲರ್ಜಿ ರೀತಿ ಫೀಲ್ ಆಗ್ತಾ ಇರ್ತಾರೆ. ಇದು ಸಹ ಖಂಡಿತವಾಗ್ಲೂ ಒಂದು ಪ್ರೆಗ್ನೆನ್ಸಿ ಆಗಿರೋದಕ್ಕೆ ಸಿಂಪ್ಟಮು. ಇನ್ನು ಈ ಒಂದು ಸಮಯದಲ್ಲಿ ನಮಗೆ ಫುಡ್ ವಿಚಾರದಲ್ಲೂ ಸಹ ಕೆಲವೊಂದು ಮಾರ್ಪಾಟುಗಳು ಕಂಡುಬರುತ್ತೆ. ಮುಂಚೆ ಇಷ್ಟಪಟ್ಟು ತಿಂತಾ ಇರೋ ಫುಡ್ಡು ಈ ಟೈಮಲ್ಲಿ ನಿಮಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ. ಆದರೆ ಕೆಲವೊಂದು ಪದಾರ್ಥಗಳು ನಿಮಗೆ ಯಾವುದು ಇಷ್ಟ ಇರಲ್ವೋ ಈ ಟೈಮಲ್ಲಿ ಅದು ತುಂಬ ಇಷ್ಟಪಟ್ಟು ತಿಂತಾ ಇರ್ತೀರ. ಈ ರೀತಿ ಒಂದು ಫುಡ್ ಕ್ರೇವಿಂಗ್ಸಲ್ಲಿ ಚೇಂಜಸ್ ಅನ್ನೋದು ನಿಮ್ಮ ದೇಹದಲ್ಲಿ ಕಂಡುಬರುತ್ತೆ. ಇದು ಒಂದು ಪ್ರೆಗ್ನೆನ್ಸಿಯ ಸಿಂಪ್ಟಮ್. ಇನ್ನೊಂದು ಮುಖ್ಯವಾದ ಸಿಂಪ್ಟಮ್ ಅಂತ ಹೇಳಿದ್ರೆ ಸ್ಮೆಲ್ ಸೆನ್ಸಿಟಿವಿಟಿ. ತುಂಬಾ ಬೇಗ ನೀವು ಒಂದು ಸೂಕ್ಷ್ಮವಾದ ಸ್ಮೆಲ್ಗಳನ್ನು ಗ್ರಹಿಸ್ತಾ ಇರ್ತೀರ. ಕೆಲವೊಂದು ಸ್ಮೆಲ್ ನಿಮಗೆ ಆಗ್ತಾನೂ ಇರೋದಿಲ್ಲ, ಅಸಹ್ಯ ಆಗ್ತಾ ಇರುತ್ತೆ. ತುಂಬಾ ಒಂದು ಸ್ಮೆಲ್ ಸೆನ್ಸಿಟಿವಿಟಿ ಜಾಸ್ತಿ ಇರುತ್ತೆ ಈ ಒಂದು ಟೈಮಲ್ಲಿ. ಅದು ಸಹ ಒಂದು ಪ್ರೆಗ್ನೆನ್ಸಿಯ ಸಿಂಪ್ಟಮ್ ಅಂತ ಹೇಳ್ಬೋದು. ಇನ್ನೊಂದು ಸಿಂಪ್ಟಮ್ ಅಂತ ಹೇಳಿದ್ರೆ ಮೊದಲ ನಾಲ್ಕು ವಾರಗಳಲ್ಲಿ ಕೆಲವರಿಗೆ ತಲೆನೋವನ್ನು ಸಹ ಕಾಣಿಸುತ್ತೆ. ದೇಹದಲ್ಲಿ ಆಗ್ತಾ ಇರುವಂಥ ಅನೇಕ ಒಂದು ಹಾರ್ಮೋನಲ್ ಬದಲಾವಣೆಗಳಿಂದ ಕೆಲವರಲ್ಲಿ ತಲೆನೋವು ಸಹ ಆಗಾಗ್ಗೆ ಈ ಟೈಮಲ್ಲಿ ಕಂಡುಬರುತ್ತೆ. ಈ ಒಂದು ಸ್ಟೇಜಲ್ಲಿ ನಿಮಗೆ ಮಲಬದ್ಧತೆ ಅಂದರೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು ಸಹ ಕಂಡುಬರುತ್ತೆ. ಕೆಲವೊಬ್ಬರಲ್ಲಿ ಬ್ಲಾಟಿಂಗ್ ಅಂದರೆ ಹೊಟ್ಟೆ ಉಬ್ಬಸನೂ ಸಹ ಕಂಡುಬರುತ್ತೆ. ಈ ಸಮಸ್ಯೆಗಳು ಅಂದರೆ ಈ ಒಂದು ಸಿಂಪ್ಟಮ್ಗಳು ನಿಮಗೆ ಕಂಡು ಬಂದಲ್ಲಿ ನೀವು ಒಂದು ಪ್ರೆಗ್ನೆನ್ಸಿ ಅಂತ ಮನೆಯಲ್ಲೇ ಕೂತು ಟೆಸ್ಟ್ ಮಾಡೋದಕ್ಕಿಂತ ಮುಂಚೆನೇ ನೀವು ಕನ್ಫರ್ಮ್ ಮಾಡ್ಕೋಬೋದು. ಈ ಎಲ್ಲ ಸಿಂಪ್ಟಮ್ಸ್ ಕಂಡು ಬಂದಲ್ಲಿ ನೀವು ಮನೆಯಲ್ಲಿ ಒಂದು ಯೂರಿನ್ ಟೆಸ್ಟನ್ನು ಮಾಡಿ ಅದು ಕನ್ಫರ್ಮ್ ಆದಮೇಲೆ ಡಾಕ್ಟರನ್ನು ಹೋಗಿ ನೋಡ್ಬೋದು. Thank you for watching my video.